ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ 5 ಅತ್ಯಂತ ಜನಪ್ರಿಯ ಕ್ರೀಡಾ ಕ್ಲಬ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಟಾಪ್ 1ನೇ ಸ್ಥಾನದಲ್ಲಿ ರಿಯಲ್ ಮ್ಯಾಡ್ರಿಡ್ 709 ಕೋಟಿ ಸಂವಹನಗಳನ್ನು ಹೊಂದಿದೆ. ಇದು ಫುಟ್ಬಾಲ್. ಟಾಪ್ 2ನೇ ಸ್ಥಾನದಲ್ಲಿ FC ಬಾರ್ಸೆಲೋನ 178 ಕೋಟಿ ಸಂವಹನಗಳನ್ನು ಹೊಂದಿದೆ. ಇದು ಫುಟ್ಬಾಲ್. ಟಾಪ್ 3ನೇ ಸ್ಥಾನದಲ್ಲಿ ಮ್ಯಾಂಚೆಸ್ಟರ್ ಯುನೈಟೆಡ್ 154 ಕೋಟಿ ಸಂವಹನಗಳನ್ನು ಹೊಂದಿದೆ. ಇದು ಫುಟ್ಬಾಲ್. ಟಾಪ್ 4ನೇ ಸ್ಥಾನದಲ್ಲಿ ಪ್ಯಾರಿಸ್ ಸೈಂಟ್ ಜರ್ಮನ್ 127 ಕೋಟಿ ಸಂವಹನಗಳನ್ನು ಹೊಂದಿದೆ. ಇದು ಫುಟ್ಬಾಲ್. ಟಾಪ್ 5ನೇ ಸ್ಥಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 94.8 ಕೋಟಿ ಸಂವಹನಗಳನ್ನು ಹೊಂದಿದೆ. ಇದು ಕ್ರಿಕೆಟ್. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ 5 ಅತ್ಯಂತ ಜನಪ್ರಿಯ ಕ್ರೀಡಾ ಕ್ಲಬ್ಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರೆಯಬೇಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.